ಗಜಲಕ್ಷ್ಮಿಯ ಚಿತ್ರ ಕಾಣಬಹುದು. ಆ ಕಡೆ ಈ ಕಡೆ ಆನೆ, ಮಧ್ಯ ಲಕ್ಷ್ಮಿ, ಉಳಿದಂತೆ ಶಿಲಾಶಾಸನ. ಇಲ್ಲಿ ನೋಡಿ, ಒಳಗಡೆ ಎಂಟ್ರೆನ್ಸ್ಗೆ ಬಂದ್ರೆ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥದ್ದು ಒಂದು ಹೂವಿನ ಕಲಾಕೃತಿ ಇರ್ತಕ್ಕಂಥ ಚಿತ್ರ ನಾವು ಕಾಣಬಹುದು ಬಂಧುಗಳೇ. ಕಂಬದ ಮಧ್ಯದಲ್ಲಿ ಸಹಿತ ಶಿಲ್ಪಕಲೆಯ ಕೆತ್ತನೆ ಸಹಿತ ಇದೆ. ತ್ರಿಶೂಲದ ರೀತಿಯ ಆಕಾರ ಶಿಲ್ಪಕಲೆ ನಾವು ಇಲ್ಲಿ ನೋಡಬಹುದು ಬಂಧುಗಳೇ. ಕಾಳ ಸರ್ಪ ಒಂದು ಪ್ರತಿಷ್ಠಾಪನೆಯಾಗಿದ್ದು ಶ್ರೀ ಕ್ಷೇತ್ರದ ಭಕ್ತರು ಸರ್ಪ ಮೂರ್ತಿಗೆ ಪೂಜೆಗಳನ್ನು ನಡೆಸುತ್ತಿದ್ದಾರೆ ಬಂಧುಗಳೇ. ಕೆತ್ತನೆಗಳಿರ್ತಕ್ಕಂಥ ಶಿಲ್ಪಕಲೆಗಳನ್ನು ಸ್ಥಳಾಂತರವನ್ನು ಸಹಿತ ಇಲ್ಲಿ ಮಾಡುತ್ತಿದ್ದಾರೆ ಬಂಧುಗಳೇ. ಇಂತಹ ಸ್ಥಳವನ್ನು ಘನವೆತ್ತ ಸರ್ಕಾರ ಯಾವ ಆಧಾರದ ಮೇಲೆ ಮಸೀದಿ ಎಂದು ಆದೇಶ ಪತ್ರಿಯಲ್ಲಿ ಲಘುತಿಸಿದೆ ಅಂತಕ್ಕಂಥ ಉತ್ತರವನ್ನು ಕೊಡಬೇಕು.
ಹಿಂದೂರು ಬಂದರೆ ಅದಕ್ಕೆ ದೇವಸ್ಥಾನ ಅನ್ಬೇಕು, ಆ ಮುಸ್ಲಿಮ್ರು ಬಂದರೆ ಮಸ್ತಿ ಅನ್ಬೇಕು <laughs> ಅಷ್ಟೇ ಅಷ್ಟೇ.
ಹ್ಮ್ ಹಂಗನ್ನು ಅಂತ ಹೇಳ್ಯಾರ ನಿಮಗೆ. ಇಲ್ಲಿ ನೋಡಿ, ನಾವು ಈ ಇಲ್ಲಿ ಕಾಮಗಾರಿ ನಡೆಯುತ್ತಿದೆ ಬಂಧುಗಳೇ. ದಿನಾಂಕ ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ವಿಜಯವಾಣಿಯ ಪತ್ರಿಕೆ ವರದಿಯಂತೆಯೇ ಕರಿ ಮಸೀದಿಯಲ್ಲಿ ಕಾಳ ಸರ್ಪ ಉದ್ಭವ ಅಂತಕ್ಕಂಥ ವರದಿ ಬಂದು ಈ ಭಾಗದ ಜನತೆ ಆಘಾತಕ್ಕೆ ಒಳಗಾಗಿದ್ದಾರೆ ಬಂಧುಗಳೇ. ಅನೇಕ ರೀತಿಯ ಕೆತ್ತನೆಗಳು ನಾವು ಕಾಣ್ತೀವಿ. ಗಜಲಕ್ಷ್ಮಿಯ ಚಿತ್ರ ಕಾಣಬಹುದು. ಆ ಕಡೆ ಈ ಕಡೆ ಆನೆ, ಮಧ್ಯ ಲಕ್ಷ್ಮಿ, ಉಳಿದಂತೆ ಶಿಲಾಶಾಸನ. ಇಲ್ಲಿ ನೋಡಿ, ಒಳಗಡೆ ಎಂಟ್ರೆನ್ಸ್ಗೆ ಬಂದ್ರೆ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥದ್ದು ಒಂದು ಹೂವಿನ ಕಲಾಕೃತಿ ಇರ್ತಕ್ಕಂಥ ಚಿತ್ರ ನಾವು ಕಾಣಬಹುದು ಬಂಧುಗಳೇ. ಅದೇ ರೀತಿ ಒಳಗಡೆ ಬನ್ನಿ. ಇದು ಈ ಸ್ಟ್ರಕ್ಚರ್ ಅನ್ನ ಒಮ್ಮೆ ನೀವು ಗಮನಿಸಿ. ಮೇಲ್ಭಾಗದಲ್ಲಿ ಒಂದು ರೀತಿಯ ಸ್ಟ್ರಕ್ಚರ್, ಕೆಳಭಾಗದಲ್ಲಿ ಒಂದು ರೀತಿಯ ಸ್ಟ್ರಕ್ಚರ್ ನಮ್ಮ ಕಣ್ಣಿಗೆ ಕಾಣುತ್ತದೆ ಬಂಧುಗಳೇ. ಈ ಒಂದು ಕಂಬಗಳನ್ನು ನೀವು ಗಮನಿಸಿ, ಕಂಬದ ಮಧ್ಯದಲ್ಲಿ ಸಹಿತ ಶಿಲ್ಪಕಲೆಯ ಕೆತ್ತನೆ ಸಹಿತ ಇದೆ. ಈ ನವೀಕರಣ ನಡೀತಕ್ಕಂಥ ಈ ಸುತ್ತಮುತ್ತಲಿನ ಜಾಗದಲ್ಲಿನೇ ಅನೇಕ ರೀತಿಯ ಕುರುಹುಗಳು ನಮ್ಮ ಕಣ್ಣಿಗೆ ಕಾಣುತ್ತಿವೆ ಬಂಧುಗಳೇ. ತ್ರಿಶೂಲದ ಸ್ವರೂಪ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ ಬಂಧುಗಳೇ. ಸರಿಯಾಗಿ ಗಮನಿಸಿ, ತ್ರಿಶೂಲದ ರೀತಿಯ ಆಕಾರ ಶಿಲ್ಪಕಲೆ ನಾವು ಇಲ್ಲಿ ನೋಡಬಹುದು ಬಂಧುಗಳೇ. ಈ ಸ್ಥಾನದ ನವೀಕರಣಕ್ಕೆ ಸರ್ಕಾರ ಆದೇಶವನ್ನು ಮಾಡಿದೆ. ಆದೇಶದ ಪ್ರತಿಯಲ್ಲಿ ಯಾವ ರೀತಿ ಇದನ್ನ ಯಾವ ಸ್ಥಳವೊಂದು ಉಲ್ಲೇಖ ಮಾಡಿದ್ದಾರೆ ಅಂತ ನಾವು ಪ್ರಶ್ನೆ ಕೇಳಿದಾಗೆ ನಮಗೆ ಸಮರ್ಪಕವಾದಂತ ಉತ್ತರಗಳು ಸಹಿತ ಬಂದಿಲ್ಲ ಬಂಧುಗಳೇ. ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ನೋಡಿ, ನಾಗಾವಿಯಲ್ಲಿ ನವೀಕರಣ ನಡೆಯುತ್ತಿದ್ದು ಹರ್ಷದಾಯಕವಾಗಿದ್ದು ಇದಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳು ಮತ್ತು ಇಲ್ಲಿ ನವೀಕರಣ ಸ್ಥಳವನ್ನು ಇಲಾಖೆಯು ಯಾವ ಆಧಾರದ ಮೇಲೆ ಈ ಸ್ಥಳವನ್ನು ಏನೆಂದು ಗುರುತಿಸಿದೆ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಆಫ್ ಮೈಸೂರಿಗೆ ಜಿಮೇಲ್ ಮುಖಾಂತರ ಕೇಳಿದ್ವಿ ಬಂಧುಗಳೇ. ಇಲಾಖೆ ನಮಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಏನು ಅಂತಂತಂದ್ರೆ, ನಾಗಾವಿ ನಾಡಿನಲ್ಲಿ ಈ ವರ್ಷ ಕೇವಲ ಕರಿ ಮಸೀದಿ ಮತ್ತು ಕಾಲಿ ಮಸೀದಿಗೆ ಮಾತ್ರ ಕಾಮಗಾರಿ ನಡೆಯುವುದಕ್ಕೆ ಆದೇಶ ಹೊರಡಿಸಿದ್ದಾರೆ ಅಂತಕ್ಕಂಥ ಪ್ರತಿ ನಮಗೆ ಇಲಾಖೆ ಕೊಟ್ಟಿದೆ ಬಂಧುಗಳೇ. ಅಂದ್ರೆ ಇಲ್ಲಿ ಪ್ರಸ್ತುತ ವರ್ಕ್ ನಡೀತಕ್ಕಂಥದ್ದು ಇದು ಒಂದೇ. ಅವರು ಇದನ್ನೇ ಕರಿ ಮಸೀದಿ ಅಂತ ಕರೆದಿದಾರೋ ಬಿಟ್ಟಿದಾರೋ ಸೆಕೆಂಡ್ರಿ, ಆದ್ರೆ ಅವರು ಆದೇಶ ಪ್ರತಿ ಕೊಟ್ಟಿದ್ದು ಮಾತ್ರ ನಾವು ಕರಿಲಾಲ್ ಮಸೀದಿಗೆ ಮಾತ್ರ ಅಂತ ನಮಗೆ ಉತ್ತರ ಕೊಟ್ಟಿದ್ದಾರೆ.
ಒಂದು ನಮ್ಗೆ ಕನ್ಫರ್ಮೇಷನ್ ಬೇಕಾಗಿದ್ದು ಸರ್, ಇದು C O M M R dot A M H at Y A H double O dot in sir, ಇದು ಸ್ಟೇಟ್ ಆಫೀಸದ್ದು ಜಿಮೇಲ್ I Dina?
ಹೌದು ಸರ್.
ಸರ್, ಈಗ ನನಗೊಂದು ಉತ್ತರ ಬಂದಿದೆ ನಿಮ್ಮದು ಸ್ಟೇಟ್ ಆಫೀಸಿಂದ.
ಎಸ್, ಯಾವುದೇ ಬುಕ್ಸ್ ಇಲ್ಲ ಅಂತ ಕಳಿಸ್ಕೊಟ್ಟಿದ್ದೀವಿ.
ಹೌದು, ಈಗ ಈ ಉತ್ತರ ಏನು ಮೈಸೂರು ಬ್ರಾಂಚ್ ಆಫೀಸಿಂದ ಕಳಿಸಿದ್ದು ಅಥವಾ ಇಡೀ ಸ್ಟೇಟ್ದು ಪುರಾತತ್ವ?
ಹಾಂ, ಇದು ಹೆಡ್ ಇದು ಇದು ಹೆಡ್ ಆಫೀಸ್ ಸರ್. ಹೆಡ್ ಆಫೀಸಿಂದಲೇ ನಿಮಗೆ ಆನ್ಸರ್ ಬಂದಿದೆ.
ಅಂದ್ರೆ ಈಗ ನೀವು ಹೆಡ್ ಆಫೀಸಿಂದನೇ, ಅಂದ್ರೆ ಇಡೀ ಪುರಾತತ್ವ ಇಲಾಖೆ ಒಳಗೆ ಚಿತ್ತಾಪುರಕ್ಕೆ ಸಂಬಂಧಪಟ್ಟ ಏನೂ ಮಾಹಿತಿ ಇಲ್ಲ.
ಎಸ್ ಸರ್. ಇಲ್ಲ ಸರ್.
ಇದು ನಂಗೆ ಮೈಸೂರು ಹೆಡ್ ಆಫೀಸಿಂದನೇ ಬಂದಿದ್ದೆ ಸರ್.
ಎಸ್ ಸರ್, ನಾನೇ ಕಮಿಷನರ್ ಪಿ ಎ ಮಾತಾಡ್ತಾ ಇದ್ದೀನಿ, ಹೇಳಿ.
ಸರ್, ಇದನ್ನ ಕಲಬುರಗಿ ಕೇಳಿದ್ರೆ ಇದೇ ಉತ್ತರ ಬರುತ್ತಾ? ಅಂದ್ರೆ
ಎಸ್ ಸರ್, ಇಲ್ಲಿಂದನೇ ನಾವು ಬುಕ್ಸ್ ಏನಾದ್ರು ಇದ್ದರೂ ಅಲ್ಲಿಗೂ ಕಳಿಸ್ಕೊಡ್ತೀವಿ. ಇಲ್ಲಿಂದನೇ ಹೆಡ್ ಆಫೀಸಿಂದನೇ ಕಳಿಸ್ಕೊಡ್ತೀವಿ.
ಅಂದ್ರೆ ಸಂಶೋಧನೆ ಅದನ್ನ ಏನೂ ಆಗೇ ಇಲ್ವಾ ಸರ್ ಅಲ್ಲಿದು?
ಸರ್, ಅದಕ್ಕೇನೆ ಈಗೆಲ್ಲ ಓಪನ್ ಮಾಡಿದ್ದಾರೆ. ಗೀತಾಂಜಲಿ ರಾವ್ ಅಂತ ಹಿಂದೆ ಒಬ್ಬರು ಸ್ಟಡಿ ಮಾಡಿದ್ದು ಇನ್ನಿತ್ತು ಬುಕ್ಸು ರೆಫರ್ ಮಾಡಿ ಅದ್ರ ಮೂಲಕ ನಾವು ಅಲ್ಲಿ ಎಲ್ಲ ಓಪನ್ ಮಾಡಿಸಿ ಎಲ್ಲ ನೋಡ್ತಾ ಇರೋದು ಸರ್.
ಹಾಂ,
ಈಗ ಈಗ ಎಕ್ಸ್ಕವೇಷನ್ ಎಕ್ಸ್ಪ್ಲೋರೇಷನ್ ಎಲ್ಲ ನಡೀತಾ ಇದೆ ಈಗ.
ಅಂದ್ರೆ ಈ ಅಲ್ಲಿ ರಿಸರ್ಚ್ ನಡೀತಾ ಇರೋದೇ ಈಗ ಸರ್?
Yes sir.
ಅಂದ್ರೆ ಇದಕ್ಕೆ ಮುಂಚೆ ಏನು ರಿಸರ್ಚ್ ಆಗಿಲ್ಲ?
ಇಲ್ಲ ಇಲ್ಲ, ಎಲ್ಲ ಮುಚ್ಚೋಗಿತ್ತಲ್ಲ ಸರ್. ಏನು ಏನಿತ್ತು ಅಲ್ಲಿ? ಏನಿರಲಿಲ್ಲ.
ಡಿಪಾರ್ಟ್ಮೆಂಟ್ ಅವ್ರು ನಿಮ್ಗೆ ಆರ್ಡರ್ ಕೊಟ್ರ.
ಹ್ಞೂ,
ಆರ್ಡರ್ ಒಳಗೆ ಇದಕ್ಕೆ ಏನಂತ ಕೊಟ್ಟಾರ್ರಿ?
ಅದಕ್ಕೆ ಆಲ್ರೆಡಿ ಗೊತ್ತೇ ನಾವು ಕೂಲಿ ಕೆಲಸ ಮಾಡೋರು.
ಅಂದ್ರೆ ನಿಮಗೆ ಮಸೀದಿ ಅಂತ ಯಾರು ಹೇಳ್ಯಾರ ಮತ್ತೆ?
ಇಲ್ಲಿ ಬರ್ತಾರಲ್ಲ ಜನ, ಮಸೀದಿ ಅಂತಾರೆ ಒಬ್ಬರು, ಕ ನಮ್ಮಂಥವ್ರು ಬಂದರೆ ಕಾಳಿಕೆ ದೇವಸ್ಥಾನ ಅಂತಾರೆ.
ಹಾಂ, ಹ್ಞೂ. ಇಲ್ಲಿ ನೀವು ಕಾಳಿಕಾ ದೇವಸ್ಥಾನ ಅಂತ ಯಾವ ಆಧಾರದ ಮ್ಯಾಗ ಹೇಳ್ತೀರಿ ಮತ್ತೆ?
ಇವು ಅಲ್ಲಿ ಐತಲ್ರಿ ಬಾಗಿಲು.
ಹ್ಞೂ, ಆ ಬಾಕಲ್ ಮೇಲೆ ಕಾಳಿಕಾ ದೇವಸ್ಥಾನ ಅಂತ.
ಹಾಂ, ಇಲ್ಲಿ ಇಲ್ಲಿಗೆ ವೆರಿ ನಮ್ಮ ಹಿಂದೆ ಅವ್ರದ್ದು, ಇದ್ರ ಮ್ಯಾಗ ಮುಸ್ಲಿಮರು.
ಹಾಂ ಹಾಂ, ಅಲ್ಲಿವರೆಗೂ.
ನಮ್ಮ ಹಿಂದೂ ದೇವಸ್ಥಾನ ಅದ್ರ
ಹಾಂ
ಈ ತರ ಆಕಾರಕ್ಕೆ ಎಲ್ಲ ನೋಡಿದ್ರೆ ಹಿಂದೂ ತರ ಕಾಣಬಹುದು.
ಮ್ಯಾಗ.
ಇದ್ರ ಮೇಗಿಂದ ನೋಡಿದ್ರೆ ಸ್ವಲ್ಪ.
ಹಾಂ ಹಾಂ, ಮುಸ್ಲಿಮ್ರ ಥರ ಕಾಣ್ಬೋದು.
ಹಾಂ ಹಾಂ ಹಾಂ. ಅಂದ್ರೆ ಇದು ನಿಮಗೆ ಏನು ಮಸೀದಿ ಅನಿಸ್ತದ, ಏನು ಅನಿಸ್ತದ ಇದು? ಏನು ಕಾಳಮ್ಮ ಗುಡಿ ಅನಿಸ್ತದ?
ನಮಗೆ ನಮಗೆ ಏನಂದ್ರೆ ಇಲ್ಲಿ ಜಗಳನ ಆಗ್ತದೆ.
ಏನಂದ್ರೆ ಜಗಳ ಆಗ್ತದೆ.
ಯಾರು ಹಿಂಗೆ ಹಿಂದೂರು ಬಂದರೆ ಕಾಳಿಕೆ ದೇವಸ್ಥಾನ ಹೋಗ್ಬೇಕು, ಆ ಮುಸ್ಲಿಮ್ರು ಬಂದರೆ ಮಸ್ತಿ ಅನ್ಬೇಕು ಅಷ್ಟೇ ಅಷ್ಟೇ.
ಹ್ಞೂ, ಹಂಗನ್ನೋ ಅಂತ ಹೇಳ್ಯಾರ ನಿಮಗೆ. ಈ ಸ್ಥಾನ ಇವತ್ತು ನಾವು ಜಿ ಪಿ ಎಸ್ ಅಲ್ಲಿ ನೋಡಿದಾಗ ಸಹಿತ ಓಲ್ಡ್ ಮುಸ್ಲಿಂ ಮಹಲ್ ಅಂತ ಕಾಣುತ್ತೆ. ಆದರೆ ಇಲ್ಲಿನ ಒಂದು ಸ್ಟ್ರಕ್ಚರ್ ನೋಡಿದಾಗ ಇದು ದೇವಾಲಯ ಅಂತಕ್ಕಂಥದ್ದು ಎಂಥ ಸಾಮಾನ್ಯ ಮನುಷ್ಯನಿಗೂ ಸಹಿತ ತಿಳಿಯುವಂತ ವಿಷಯ ಆಗಿದೆ. ಅದಕ್ಕೆ ತಕ್ಕಂತೆ ಇನ್ನೊಂದು ಸಾಕ್ಷಿ, ದೇವಾಲಯದ ಪಕ್ಕದಲ್ಲಿನೇ ಒಂದು ಘಟಿಕ ಸ್ಥಾನ, ಒಂದು ಬಾವಿಯನ್ನು ನಾವು ಕಾಣಬಹುದು ಬಂಧುಗಳೇ. ಕೆಲವೇ ವರ್ಷಗಳ ಕೆಳಗೆ ಈ ಬಾವಿಯ ನೀರನ್ನು ಇಲ್ಲಿನ ಜನರು ಕುಡಿಯುತ್ತಿದ್ದರು ಬಂಧುಗಳೇ. ಉತ್ಖನನ ಸಮಯದಲ್ಲೇ, ನವೀಕರಣ ಸಮಯದಲ್ಲಿನೇ ಕಾಳ ಸರ್ಪ ಒಂದು ಪ್ರತಿಷ್ಠಾಪನೆಯಾಗಿದ್ದು ಶ್ರೀ ಕ್ಷೇತ್ರದ ಭಕ್ತರು ಸರ್ಪ ಮೂರ್ತಿಗೆ ಪೂಜೆಗಳನ್ನು ನಡೆಸುತ್ತಿದ್ದಾರೆ ಬಂಧುಗಳೇ. ನವೀಕರಣ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ಅವಶೇಷಗಳನ್ನು, ಹಿಂದೂ ಶೈಲಿಯ ಕೆತ್ತನೆಗಳಿರ್ತಕ್ಕಂಥ ಶಿಲ್ಪಕಲೆಗಳನ್ನು ಸ್ಥಳಾಂತರವನ್ನು ಸಹಿತ ಇಲ್ಲಿ ಮಾಡುತ್ತಿದ್ದಾರೆ ಬಂಧುಗಳೇ. ಉತ್ಖನನ ನಡೆಯುವ ಸ್ಥಳದಲ್ಲಿ ನಮ್ಮ ಸನಾತನೀಯ ಕುರುಹುಗಳಾದಂಥ ಅನೇಕ ಅವಶೇಷಗಳು ಇಲ್ಲಿ ಪತ್ತೆಯಾಗಿರುವುದನ್ನು ನಾವು ಗಮನಿಸಬಹುದು. ಇಂತಹ ಸ್ಥಳವನ್ನು ಘನವೆತ್ತ ಸರ್ಕಾರ ಯಾವ ಆಧಾರದ ಮೇಲೆ ಈ ಪುರಾತತ್ವ ಆದೇಶ ಪ್ರತಿಯನ್ನು ಹೊರಡಿಸಿದೆ ಮತ್ತು ಯಾವ ಆಧಾರದಲ್ಲಿ ಇದನ್ನು ಮಸೀದಿ ಎಂದು ಆದೇಶ ಪತ್ರಿಯಲ್ಲಿ ಲಗತ್ತಿಸಿದೆ ಅಂತಕ್ಕಂಥ ಉತ್ತರವನ್ನು ಕೊಡಬೇಕು. ಈ ಕ್ಷೇತ್ರದ ಜನಪ್ರತಿನಿಧಿಗಳು ಮತ್ತು ಘನವೆತ್ತ ಸರ್ಕಾರ, ಭಾರತೀಯ ಪುರಾತತ್ವ ಇಲಾಖೆ, ಕರ್ನಾಟಕ ರಾಜ್ಯ ಪುರಾತತ್ವ ಇಲಾಖೆ ಸಹಿತ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನು ಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ ಬಂಧುಗಳೇ. ತಾಯಿ ವೆಲ್ಲಂಬ ದೇವಿ ನಾಗನನ್ನು ರಕ್ಷಿಸಿದ ಪರಿಣಾಮ, ಅತಿ ಹೆಚ್ಚು ಬಾವಿ ಇರುವ ಪರಿಣಾಮ ನಾಗಾವಿ ಅಂತಕ್ಕಂಥ ಹೆಸರು ಬಂದಿದೆ ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ನಾನು ಈಗಾಗಲೇ ತಂದಿದ್ದೇನೆ. ಈಗ ನಮಗೆ ಸಿಕ್ಕಿರ್ತಕ್ಕಂಥ ಈ ನಾಗಮೂರ್ತಿಯನ್ನು ನಾವು ರಕ್ಷಿಸಿ ನಾಗಾವಿ ಅಂತಕ್ಕಂಥ ಹೆಸರನ್ನು ಉಳಿಸೋಣ ಮತ್ತು ನಾಗಾವಿಯ ಸಂಸ್ಕೃತಿಯನ್ನು ನಾವೆಲ್ಲರೂ ಬೆಳೆಸೋಣ ಅಂತಕ್ಕಂಥ ವಿನಂತಿಯನ್ನು ತಮ್ಮೆಲ್ಲರ ಹತ್ರ ನಾನು ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ.